ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಶುಭಮ್ ಗಿಲ್ ಅನ್ನ ಔಟ್ ಮಾಡಿದ ಮೇಲೆ ದುರಹಂಕಾರ ತೋರಿಸಿ ಕೊನೆಗೆ ವಿರಾಟ್ ಕೊಹ್ಲಿ ಹೊಡೆತದಲ್ಲಿ ಅಕ್ಷರಶಃ ಚಡ್ಡಿ ಜಾರಿಸಿಕೊಂಡ Pakistan ಈಗ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಬಿದ್ದು ದಾಖಲೆ ಬರೆದಿದೆ. ಅಂತಾರಾಷ್ಟ್ರೀಯ ಪಂದ್ಯ ಪಾಕ್ನಲ್ಲಿ ನಡೀತಾ ಇರುವಾಗಲೇ ಅಲ್ಲಿ ಬಾಂಬ್ ಸ್ಫೋಟಕ್ಕೆ ಐದು ಜನ ಬಲಿಯಾಗಿರೋದು ಅಲ್ಲಿರೋ ಇಂಗ್ಲೆಂಡ್, ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ ಸೇರಿದಂತೆ ಇಂಟರ್ನ್ಯಾಷನಲ್ ಟೀಮ್ಗಳಿಗೆ ನಡುಕ ಹುಟ್ಟಿಸಿದೆ. ಈ ಮೂಲಕ ಟ್ರೋಫಿಯಿಂದ ಹೊರಬಿದ್ದ ಮೇಲೂ ಎದುರಾಳಿ ಟೀಮ್ಗಳಿಗೆ ಭಯ ಹುಟ್ಟಿಸುವ ಸಾಮರ್ಥ್ಯದ ದೇಶ ಅನ್ನೋ ಕೀರ್ತಿ ಪಾಕಿಸ್ತಾನದ್ದಾಗಿದೆ. ಇದೇ ತರ ಮೊದಲು ಗಾಂಚಾಲಿ ಮಾಡಿ ಆಮೇಲೆ ಬಿಡಬಾರದ ಕಡೆ ಇರುವೆ ಬಿಟ್ಕೊಡೋ ಸರದಿ ಈಗ Pakistan ಆರ್ಮಿಯದ್ದು. ಚೀನಾ ಮತ್ತು Pakistan ದಲ್ಲಿ ತಯಾರಾಗುವ ಯುದ್ಧ ವಿಮಾನ ಜೆ ಎಫ್ ಸೆವೆಂಟೀನ್ ಬಗ್ಗೆ ಪಾಕ್ ಭಾರಿ ಹೆಮ್ಮೆ ಪಟ್ಟುಕೊಳ್ತಾ ಇತ್ತು. ಸಾವಿರಾರು ಸುಸೈಡ್ ಬಾಂಬರ್ಗಳನ್ನ ಪ್ರತಿ ವರ್ಷ ತಯಾರು ಮಾಡುವ Pakistan ಕ್ಕೆ ಫೈಟರ್ ಏರ್ಕ್ರಾಫ್ಟ್ ತಯಾರಿ ಕಷ್ಟವೇನೂ ಅಲ್ಲ ಬಿಡಿ. ತೇಜಸ್ ತಯಾರಿಗೆ ಭಾರತ ನಾಲ್ಕು ದಶಕ ತಗೊಂಡ್ರೆ ನಾವು ಭಾರಿ ಕ್ವಿಕ್ ಆಗಿ Fighter Jet ಗಳನ್ನ ತಯಾರು ಮಾಡಿದೀವಿ ಅಂತ Pakistan ಭಾರೀ ಜಂಬದಿಂದ ಹೇಳ್ತಾ ಇತ್ತು. ಆದ್ರೆ ಈಗ ಪಾಕ್ ಕಮಾಂಡರ್ಗಳ ಜಂಬಕ್ಕೆ ಮೆಣಸಿನಕಾಯಿ ಇಟ್ಟು ಬ್ಲಾಸ್ಟ್ ಮಾಡಿದಂಗಾಗಿದೆ. ಬ್ಲಾಸ್ಟ್ ಆಗಿರೋ ಮೆಣಸಿನಕಾಯಿ ಎಲ್ಲಾ ಪಾರ್ಟ್ಸ್ ಗಳಲ್ಲೂ ಉರಿ ತಂದಿಟ್ಟಿದೆ. ಪಾಕ್ ಯುದ್ಧ ವಿಮಾನ ಜೆ ಎಫ್ ಸೆವೆಂಟೀನ್ಗೆ ಇರೋ ಎಂಜಿನ್ ಚೀನಾದಲ್ಲಿ ತಯಾರಾಗೋದು, ಆದ್ರೆ ಅದರ ಟೆಕ್ನಾಲಜಿ ಮಾತ್ರ ಮೂಲತಃ ರಷ್ಯಾದ್ದು. ಆರ್ ಡಿ ತರ್ಟಿ ತ್ರೀ ಹೆಸರಿನ ಈ ಎಂಜಿನ್ ಟೆಕ್ನಾಲಜಿಯನ್ನ ರಷ್ಯಾ ಚೀನಾಕ್ಕೆ ಕೊಟ್ಟಿತ್ತು. ಅಲ್ಲಿಂದ ಟೆಕ್ನಾಲಜಿ ತಂದು ಮೇಡ್ ಇನ್ ಚೀನಾ ಎಂಜಿನ್ ಗಳನ್ನ Pakistan ಕ್ಕೆ ಕೊಡ್ತಾ ಇದ್ದಿದ್ದು ಚೈನಾದ ಕಮ್ಯುನಿಸ್ಟ್ ಸರ್ಕಾರ. ಆದ್ರೆ ಈಗ ಅದೇ ಎಂಜಿನ್ ತಯಾರು ಮಾಡೋದಕ್ಕೆ ರಷ್ಯಾ ಭಾರತದ ಜೊತೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಒಪ್ಪಂದ ಮಾಡಿಕೊಂಡಿದೆ. ಭಾರತೀಯ ಏರ್ಫೋರ್ಸ್ ನಲ್ಲಿ ಬಳಕೆಯಲ್ಲಿರುವ ಮಿಗ್ ಟ್ವೆಂಟಿ ನೈನ್ ವಿಮಾನಗಳಿಗೆ ಇದೇ ಎಂಜಿನ್ ಬಳಕೆ ಮಾಡೋದ್ರಿಂದ ಆ ಎಂಜಿನ್ ಗಳನ್ನ ನೀವೇ ತಯಾರು ಮಾಡ್ಕೊಳ್ಳಿ ಅಂತ ಭಾರತ ಸರ್ಕಾರಕ್ಕೆ ರಷ್ಯಾ ಲೈಸೆನ್ಸ್ ಕೊಟ್ಟು ಬಿಟ್ಟಿದೆ. ಹಾಗಾಗಿ ಆ ಎಂಜಿನ್ಗಳು ಈಗ ಎಚ್ ಎ ಎಲ್ ನ ಫ್ಯಾಕ್ಟರಿಗಳಲ್ಲಿ ತಯಾರಾಗ್ತಾ ಇದೆ. ಈ ಕಾಂಟ್ರಾಕ್ಟ್ ನ ಮೌಲ್ಯ ಐದು ಕಾಲು ಸಾವಿರ ಕೋಟಿ ರೂಪಾಯಿಗಳಷ್ಟು. ಅಷ್ಟಕ್ಕೂ ಆಗಿದ್ದೇನು ಅಂದ್ರೆ, ಭಾರತೀಯ ಏರ್ಫೋರ್ಸ್ ಈಗಲೂ ಅರವತ್ತಕ್ಕೂ ಹೆಚ್ಚು ಮಿಗ್ ಟ್ವೆಂಟಿ ನೈನ್ ವಿಮಾನಗಳನ್ನ ಬಳಕೆ ಮಾಡ್ತಾ ಇದೆ. ಆದ್ರೆ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಶುರುವಾದ ಮೇಲೆ ಇದರ ಮೇಂಟೆನೆನ್ಸ್ ಭಾರತಕ್ಕೆ ಕಷ್ಟವಾಗ್ತಾ ಇತ್ತು. ತಾನೇ ಯುದ್ಧದಲ್ಲಿ ಬಿಸಿಯಾಗಿರೋ ಕಾರಣ ಭಾರತದ ಮಿಗ್ಗಳಿಗೆ ಬೇಕಾದ ಸ್ಪೇರ್ ಪಾರ್ಟ್ಸ್ ಉತ್ಪಾದನೆ ಮಾಡೋಕೆ ರಷ್ಯಾಗೆ ಪುರ್ಸೊತ್ತಾಗ್ತಾ ಇರಲಿಲ್ಲ. ರಷ್ಯಾ ಅಧ್ಯಕ್ಷ ಪುಟಿನ್ ನನ್ನ ಭೇಟಿಯಾಗಿದ್ದಾಗ ಮೋದಿ ಈ ವಿಚಾರನ ಅವ್ರ ಹತ್ರ ಪ್ರಸ್ತಾಪ ಮಾಡಿದ್ರು. ಆ ಸಂದರ್ಭದಲ್ಲಿ ಪುಟಿನ್ ತನಗೆ ಈ ರಗಳೆಗಳೇ ಬೇಡ ಅಂತ ಪೂರ್ತಿ ಎಂಜಿನ್ ಟೆಕ್ನಾಲಜಿಯನ್ನೇ ಭಾರತಕ್ಕೆ ಕೊಟ್ಟು ನೀವು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಎಂಜಿನ್ ತಯಾರಿ ಈಗ ಭಾರತದಲ್ಲೇ ಶುರುವಾಗಿದೆ. ಹಾಗಂತ ಈ ಎಂಜಿನ್ ಗಳನ್ನ ಭಾರತ Pakistan ದ ಜೆಟ್ಗಳಿಗೆ ಕೊಡೋದಿಲ್ಲ. ಪಾಕ್ ಯುದ್ಧ ವಿಮಾನಗಳು ಮೇಡ್ ಇನ್ ಚೀನಾ ಎಂಜಿನ್ಗಳ ಬಳಕೆಯನ್ನೇ ಮುಂದುವರಿಸುತ್ತೆ. ಆದರೆ ಟೆಕ್ನಾಲಜಿ ಭಾರತಕ್ಕೆ ಸಿಕ್ಕಿರೋದ್ರಿಂದ ಪಾಕ್ ಯುದ್ಧ ವಿಮಾನಗಳ ಸಾಮರ್ಥ್ಯದ ಬಗ್ಗೆ ಇರುವ ಎಲ್ಲಾ ಡೀಟೇಲ್ಸು ಭಾರತಕ್ಕೆ ಈಗ ಆರಾಮಾಗಿ ಸಿಕ್ಕಿಬಿಡುತ್ತೆ. ಇದಲ್ಲದೆ ಇಂಡಿಯನ್ ಏರ್ ಫೋರ್ಸ್ ಬಳಕೆ ಮಾಡ್ತಾ ಇರುವ ಇನ್ನೂರ ಐವತ್ತಕ್ಕೂ ಹೆಚ್ಚು ಸುಖೋಯ್ ತರ್ಟಿಗಳಿಗೆ ಬೇಕಿರುವ ಎಂಜಿನ್ಗಳನ್ನ ರಷ್ಯಾ ಈಗಾಗಲೇ ತಯಾರು ಮಾಡ್ತಾ ಇರೋದು ಭಾರತದಲ್ಲಿ.
ನೀವು ಈ ವಿಡಿಯೋ ನೋಡ್ತಿರೋ ಹೊತ್ತಿಗೆ ಐನೂರಕ್ಕೂ ಹೆಚ್ಚು ಸುಖೋಯ್ ಎಂಜಿನ್ಗಳು ಎಚ್ ಎ ಎಲ್ ಫ್ಯಾಕ್ಟರಿಯಲ್ಲಿ ತಯಾರಾಗಿವೆ. ಅಂದಹಾಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅನ್ನ ಮೋದಿ ಭೇಟಿ ಮಾಡಿದ ವೇಳೆಗೆ ಅಮೆರಿಕ ತನ್ನ ಹೊಸ ಎಫ್ ತರ್ಟಿ ಫೈವ್ ಫೈಟರ್ ವಿಮಾನಗಳನ್ನ ಬೇಕಿದ್ರೆ ಭಾರತಕ್ಕೆ ಕೊಡ್ತೀವಿ ಅಂತ ಟ್ರಂಪ್ ಬಹಿರಂಗವಾಗಿಯೇ ಹೇಳಿದ್ರು. ಇದಕ್ಕೆ ಕಾರಣ ನೋಡಿದ್ರೆ ನಮಗೆ ಸಿಗೋದು ಪ್ರಧಾನಿ ಮೋದಿಯ ಗುಜರಾತಿ ವ್ಯಾಪಾರ ಬುದ್ಧಿ. ಈ ಹಿಂದೆ ತೇಜಸ್ ವಿಮಾನಗಳಿಗೆ ನಾವು ಎಂಜಿನ್ಗಳನ್ನ ಕೊಡ್ತೀವಿ ಅಂತ ಹೇಳಿದ್ದ ಅಮೆರಿಕ, ಅಲ್ಲಿ ಬೈಡನ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಆ ಕಾರ್ಯಕ್ರಮವನ್ನ ವಿನಾಕಾರಣ ಡಿಲೇ ಮಾಡಿತ್ತು. ಇದರಿಂದಾಗಿ ತೇಜಸ್ಗೆ ಎಂಜಿನ್ ನಿರ್ಮಾಣ ಮಾಡೋ ಕಾರ್ಯ ಈಗಾಗಲೇ ಎರಡು ವರ್ಷ ಮುಂದಕ್ಕೆ ಹೋಗಿದೆ. ಹಾಗಾಗಿ ಈ ಸಲ ಅಮೆರಿಕಕ್ಕೆ ಹೋಗಿ ಈ ವಿಷಯವನ್ನ ಟ್ರಂಪ್ ಹತ್ರ ಪ್ರಸ್ತಾಪ ಮಾಡೋಕ್ಕೂ ಮೊದಲೇ ಮೋದಿ ಭೇಟಿ ಮಾಡಿಕೊಂಡು ಬಂದಿದ್ದು ಫ್ರಾನ್ಸ್ ಅಧ್ಯಕ್ಷರನ್ನ. ಫ್ರೆಂಚ್ ಎಂಜಿನ್ ಕಂಪನಿ ಸಫ್ರಾನ್ ಜೊತೆಗೆ ತೇಜಸ್ಗೆ ಎಂಜಿನ್ ತಯಾರಿಕೆಯ ಒಪ್ಪಂದ ಮಾಡಿಕೊಂಡ ಮೇಲೇನೆ ಈ ವಿಚಾರವನ್ನ ಮೋದಿ ಸರ್ಕಾರ ಟ್ರಂಪ್ ಎದುರು ಪ್ರಸ್ತಾಪ ಮಾಡಿದೆ. ಬೈಡನ್ ಸರ್ಕಾರ ಭಾರತಕ್ಕೆ ಟಕ್ಕರ್ ಕೊಡೋಕೆ ಹೋಗಿ ಈಗ ಅಮೆರಿಕಕ್ಕೆ ಮಿಲಿಯನ್ ಗಟ್ಟಲೆ ಡಾಲರ್ ಲಾಸ್ ಆಗಿದೆ ಅಂತ ಗೊತ್ತಾದ ಹಾಗೇನೆ ಟ್ರಂಪ್ ಭಾರತಕ್ಕೆ ಹೊಸ ಆಫರ್ ಕೊಟ್ಟಿರೋದು. ಬರೀ ಎಂಜಿನ್ ಯಾಕೆ, ಬೇಕಿದ್ರೆ ಪೂರ್ತಿ Fighter Jet ಗಳನ್ನೇ ಕೊಡ್ತೀವಿ ತಗೊಳ್ಳಿ ಅಂತ ಟ್ರಂಪ್ ಮಾಧ್ಯಮಗಳ ಮುಂದೆನೆ ಹೇಳೋದಕ್ಕೆ ಮೋದಿ ತಲೆಯಲ್ಲಿನ ಈ ಚೌಕಾಸಿ ಬುದ್ಧಿಯೇ ಕಾರಣ.